ನಮಸ್ಕಾರ ಸ್ನೇಹಿತರೆ, I P L ಹರಾಜಿಗೂ ಮುನ್ನ R C B master plan. R C B ತೆಗೆದುಕೊಂಡ ನಿರ್ಧಾರದಿಂದ M I C S K shock. But ಇಲ್ಲಿ RCB ತಂಡ ಮಿನಿ ಆಕ್ಷನ್ಗೆ ಒಂದು ದೊಡ್ಡ ಪ್ಲಾನ್ ಮಾಡಿ ಬರ್ತಾ ಇದೆ. RCB ಏನಪ್ಪಾ ಅಂದ್ರೆ ಅವ್ರ ಹತ್ರ ಇರೋದು ಇವಾಗ ಹದಿನಾರು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಮೊತ್ತ. ಇನ್ನು ಅದೇ ಥರ ನಾವಿಲ್ಲಿ ಎಂಟು ಸ್ಲಾಟ್ಗಳನ್ನು ನಮ್ಮ ಹತ್ರ ಇದ್ರೆ, ಇದ್ರ ನಾಲ್ಕು ಓವರ್ಸೀಸ್ ಸ್ಲಾಟ್ಗಳಾದರೆ ಇನ್ನೂ ನಾಲ್ಕು ನಮ್ಮ ಇಂಡಿಯನ್ ಸ್ಲಾಟ್ ಇದೆ. ಬಟ್ ಇದು ಏನಪ್ಪಾ ಅಂದ್ರೆ RCB ತಂಡ ಹದಿನಾರು ಪಾಯಿಂಟ್ ನಾಲ್ಕು ಕೋಟಿ ಇಟ್ಕೊಂಡು ಈ ಒಂದು ಆಕ್ಷನ್ಗೆ ಬರ್ತಾ ಇದೆ. ಬಟ್ ಇಲ್ಲಿ ಏನ್ ಮಾಡ್ತಾರೆ ಪ್ಲಾನ್ ಅಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಕಟ್ ಆಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಅದೇ ಥರ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು RCB ತಂಡ ಕಳೆದ ಬಾರಿ ಮೆಗಾ ಆಕ್ಷನ್ ಅಲ್ಲಿ ಕೂಡ ಮುಂಬೈ ಇಂಡಿಯನ್ಸ್ ವಿರುದ್ಧ ಇದೀಗ ಲೈವ್ನಲ್ಲೇ ಕೂಡ ಟ್ರೇಡ್ ಮಾಡಿತ್ತು. ಬಟ್ ಅದೇ ಥರ ನಾವಿಲ್ಲಿ ಲೈವ್ ಅಲ್ಲಿ ನೋಡಿದ ಹಾಗೆ ಮೆಗಾ ಆಕ್ಷನ್ ಅಲ್ಲಿ ನಮ್ಮ ಹತ್ರ will Jacks ಅವ್ರನ್ನ ಬಿಟ್ಟುಕೊಟ್ಟು ಟಿಮ್ ಡೇವಿಡ್ ಅವರನ್ನ ಮುಂಬೈ ತಂಡದಿಂದ ತೆಗೆದುಕೊಂಡಿದ್ವಿ. ಬಟ್ ಅದೇ ಥರ ಇಲ್ಲಿ ತಿಲಕ್ ವರ್ಮಾ ಅವರನ್ನ RCB ಟಾರ್ಗೆಟ್ ಮಾಡುತ್ತಾ ಅಂತ ಕೇಳ್ತಾ ಹೋದ್ರೆ ಸ್ವಲ್ಪ ಡೌಟ್. ಯಾಕಂದ್ರೆ ಲೈವ್ ನಲ್ಲಿ ಇದು ಆಲ್ರೆಡಿ ತಿಲಕ್ ವರ್ಮಾ ಅವರು ಮುಂಬೈ ತಂಡಕ್ಕೆ ರಿಟರ್ನ್ ಆಗಿದ್ದಾರೆ. ಬಟ್ ಏನ್ ಆಗುತ್ತೆ ಅಂತ ಕಾದ್ ನೋಡೋಣ. ಇನ್ನು ಅದೇ ಥರ ನಾಲ್ಕು ಓವರ್ಸೀಸ್ ಪ್ಲೇಯರ್ಗಳಲ್ಲಿ ನಮ್ಮ RCB ತಂಡ ಇಲ್ಲಿ ಹಜಲ್ ವುಡ್ ಅವರಿಗೆ ಬ್ಯಾಕಪ್ ಪ್ಲೇಯರ್ ಆಗಿ ಸೌತ್ ಆಫ್ರಿಕಾದ ಬೌಲರ್ ಹೆನ್ರಿಕ್ ನೋಕಿಯಾ ಅವರನ್ನ ಟಾರ್ಗೆಟ್ ಮಾಡುವ ಸಾಧ್ಯತೆ ಇದೆ. ಅಂದ್ರೆ ಮೂರು ಕೋಟಿ ರೂಪಾಯಿಗೆ RCB ಇವರನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವ ಎಲ್ಲ ಸಾಧ್ಯತೆ ಇದೆ. ಯಾಕಂದ್ರೆ ನಮ್ಮ ತಂಡದಲ್ಲಿ ಹಜಲ್ವುಡ್ ಅವರಿಗೆ ಇಂಜುರಿ ಆಯಿತು ಅಂದ್ರೆ ಹೆನ್ರಿಕ್ ನೋಕಿಯೋ ಅವ್ರಿಗೆ ಬೆಸ್ಟ್ ಬೌಲರ್ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಅದೇ ತರ ನಮ್ಮ RCB ತಂಡ ಇಲ್ಲಿ ಎರಡನೇ ಪ್ಲಾನ್ ಏನಪ್ಪಾ ಅಂದ್ರೆ ಬಿಗ್ ಹಿಟ್ಟರ್ ಇಂಡಿಯನ್ಸ್ಗೆ ಮಣೆ ಹಾಕುವ ಸಾಧ್ಯತೆ ಇದೆ. ಅಂದ್ರೆ ನಮ್ಮ RCB ತಂಡದಲ್ಲಿ ಇರೋದು ಈಗ ಬಿಗ್ ಹಿಟ್ಟರ್ ಅಂದ್ರೆ ಟಿಮ್ ಡೇವಿಡ್ ಮತ್ತು ರೊಮಾರಿಯೋ ಶೆಪರ್ಡ್. ಅಂದ್ರೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಜಿತೇಶ್ ಶರ್ಮಾ ಬಿಟ್ಟರೆ ಭಾರತೀಯ ಆಟಗಾರ ಬಿಗ್ ಹಿಟ್ಟರ್ ಯಾರು ಕೂಡ ನಮ್ಮ ತಂಡದಲ್ಲಿಲ್ಲ. ಹೀಗಾಗಿ ನಾವು ಇಲ್ಲಿ ಕೇರಳದ ಬ್ಯಾಟರ್ ಆದ ಸಲ್ಮಾನ್ ನಿಜಾರ್ ಅವರನ್ನ RCB ತೆಗೆದುಕೊಳ್ಳುವ, ಅಂದ್ರೆ ಮಿನಿ ಆಕ್ಷನ್ ಅಲ್ಲಿ ಖರೀದಿ ಮಾಡುವ ಪ್ಲಾನ್ ಇದೆ. ಬಟ್ ಇಲ್ಲಿ ಏನ್ ಆಗಲಿದೆ ಅಂತ ಕಾದುಣನ. ಇವರು ಟಾರ್ಗೆಟ್ ಮಾಡಿದ್ರು ಕೂಡ RCB ತೆಗೆದುಕೊಳ್ತು ಅಂದ್ರೆ ಈಗ ಒಂದು ಒಳ್ಳೆಯ ಆಪ್ಷನ್ ಅಂತ ನಾನು ಹೇಳ್ತೀನಿ. ಇದು ಬಿಟ್ಟರೆ ನಮ್ಮ RCB ತಂಡ ಇಬ್ರು ಫಾರಿನ್ ಪ್ಲೇಯರ್ಗಳನ್ನ, ಅಂದ್ರೆ ನಾಲ್ವರಲ್ಲಿ ಇಬ್ರು ಬೆಸ್ಟ್ ಫಾರಿನ್ ಪ್ಲೇಯರ್ ಅನ್ನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಆಲ್ರೆಡಿ ನೀವು ಆಂಡ್ರೆ ರಸಲ್ ಮತ್ತು ಕ್ಯಾಮರನ್ ಗ್ರೀನ್ ಈ ಇಬ್ಬರಲ್ಲಿ ಒಬ್ಬರಂತೂ RCB ಬರೋದು ಪಕ್ಕ. ಇದು ಬಿಡ್ತಂದ್ರೆ ನಿಮಗೆ ಮ್ಯಾಥ್ಯೂ ಶಾರ್ಟ್ ಕೂಡ ಇಲ್ಲಿ ಆಪ್ಷನ್ ಇದೆ. ಇನ್ನು ಅದು ಬಿಟ್ಟರೆ ನಿಮಗೆ ಹೆನ್ರಿಕ್ ನೋಕಿಯೋ, ಈ ನಾಲ್ವರನ್ನ RCB ಓವರ್ಸೀಸ್ ಪ್ಲೇಯರ್ಗಳಾಗಿ ಟಾರ್ಗೆಟ್ ಮಾಡಬಹುದು. ಬಟ್ ನನ್ನ ಪ್ರಕಾರ ಹಜಲ್ವುಡ್ಗೆ ಬ್ಯಾಕಪ್ ಆಗಿ ಹೆನ್ರಿಕ್ ನೋಕಿಯೋ ಬಂದ್ರೆ ಒಂಥರ ಬೆಟರ್ ಬೌಲಿಂಗ್ ಆಪ್ಷನ್ ನಮ್ಮ ತಂಡದಲ್ಲಿ ಇರಲಿದೆ. ಆಲ್ರೆಡಿ ನಮ್ಮ ಟೀಮ್ ಇಂಡಿಯಾದಲ್ಲಿ ಭುವನೇಶ್ವರ್ ಕುಮಾರ್ ಇದ್ದಾರೆ. ಯಶ್ ದಯಾಳ್ ಅವರಿಗೆ ಬ್ಯಾಕಪ್ ಆಗಿ ನಾವು ಇಲ್ಲಿ ರಸಿಕ್ ದಾರ್ ಸಲಾಮ್ ಅವರನ್ನು ಕೂಡ ನೋಡ್ತೀವಿ. ಬಟ್ ಇದು ಏನಪ್ಪಾ ಅಂದ್ರೆ RCB ಈ ಒಂದು ಮಿನಿ ಆಕ್ಷನ್ಗೆ ಈ ಪ್ಲಾನ್ ಮಾಡುವ ಸಾಧ್ಯತೆ ಇದೆ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.